ನಾವ್ ಹೋಗಿ ಕೂತು ಭೇಟಿ ಕೊಟ್ಟಿವಿ ಎಲ್ಲಾ ಜನರಿಗೆ ರೈತರ ಈ ತರ ಪರಿಸ್ಥಿತಿಯೊಳಗ ಇದ್ದಾರ ಇದನ್ನ ಏನು ಮಾಡಬೇಕು ಹೇಳಿ ಕೈ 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 ಹೇಳ್ರಿ ವಿಚಾರ ಇದನ್ನ ಇದಕ್ಕೆ ದುಡ್ಡು ಕೊಡಬೇಕು ಏನ ಈ ಬೆಳೆಗಬೇಕ ಐತೆ ಆದ್ರೆ ದುರ್ದೈವ ಅಂತಂದ್ರ ಜಿಲ್ಲೆಯೊಳಗೆ ಯಾವ മന്ത്രിನೂ ಹೋಗಿ ಭೇಟಿ ಕೊಡುವಂತ ವ್ಯವಸ್ಥೆ ಮಾಡಲಿಲ್ಲ ರೈತರಿಗೆ ಧೈರ್ಯ ತುಂಬತಕ್ಕಂತ ವ್ಯವಸ್ಥೆ ಮಾಡಲಿಲ್ಲ ಇಂತ ಪ್ರಕರಣ ಆದಂತ ಸಂದರ್ಭದಲ್ಲಿ ನಾವು ಅನೇಕ ಕಡೆ ಭೇಟಿ ಕೊಟ್ಟಿವೆ ಹಿಂದಿನ ಸರ್ಕಾರದಾಗ ಮನೆ ಬಿದ್ದು 5 ಲಕ್ಷ ರೂಪಾಯಿ ಕೊಡ್ತೀವಿ ಆ 5 ಲಕ್ಷ ರೂಪಾಯಿ ಕೊಟ್ಟು ಮಡಿಗಳನ್ನು ಇವತ್ತು ತಡೆ ಇಡ್ತೀವಿ ಇವತ್ತು ಮಳೆ ಹೆಚ್ಚಾಗಿ ಗಂಜಳಬೆಳಿ ಬೆಳೆ ಕೆಂಪಾದ್ರೂ ಕೊಟ್ಟ ತಗೊಂಡು ಪರಿಸ್ಥಿತಿ ಇವತ್ತು ರಾಜಕ ನಿರ್ಮಾಣ ಆಗಿದೆ ಮತ್ತೆ ಯೂರಿಯಾ ಒಬ್ರವನ್ನ ಕಾಳಸತ್ತೆಯಲ್ಲಿ ಇವತ್ತು ಮಾರಾಟ ಆಯ್ತಿದೆ ಇದೆಲ್ಲ ಕಬ್ಬಿಗೆ ಕೊನ್ನೆ ಹೊಲಕಾರ್ ಪಾಪ ಹೊರಲೇ ಅಂತಾರಲ್ಲ ಆ ಬೇಗಕ್ಕೆ ತರಗಡೆ ಯಾವ ಹೆಸರು ಹೆಸರು ಸೋಯಾಬೀನು ಹೆಸರು ಉದ್ದು ಈ ಮೂರು ಬೆಳೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಹಾಡಿದೆ ಇಲ್ಲಿ ಈ ಟೈಪ್ ಹೆಸರು ಬೆಳೆ ಈ ಟೈಪ್ ಆಗಿಬಿಡುತ್ತೆ ಅಂತ ಹೇಳೋದು ಇಲ್ಲಿರೋ ಪ್ರಮಾಣ ಕೂಡ ಇವರು ಸರ್ಕಾರಕ್ಕೆ ಇನ್ನು ವರದಿ ಸಲ್ಲಿಸಲಿಕ್ಕೆ ಆಯ್ತು ಅವರು ವರದಿ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಏನ್ ಏನು ಮಾಡagitireppa ಇಷ್ಟೊಂದು ವಾರ ಅಂತ ಹೇಳಿ